Hi friends, welcome to R D S Media Work. Kantara chapter one cinema release ಆಗಿ ಎಲ್ಲ ಕಡೆ ಕೂಡ ಭರ್ಜರಿ ರೆಸ್ಪಾನ್ಸ್ನ ತಗೊಳ್ತಾ ಇದೆ. ಎಲ್ಲ ಕಡೆ ಕೂಡ ಹೌಸ್ಫುಲ್ ಶೋನ ಕಾಣ್ತಿರುವಂತಹ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಸಖತ್ ರೆಸ್ಪಾನ್ಸ್ನ ತಗೊಳ್ತಾ ಇದೆ. ಹಾಗಾದರೆ ಕಾಂತಾರ ಸಿನಿಮಾ ಹೇಗಿದೆ? ಕಾಂತಾರದ ಪ್ರೀಕ್ವೆಲ್ ನಿಜವಾಗ್ಲೂ ಜನ ಇಷ್ಟಪಡ್ತಾ ಇದ್ದಾರಾ? ಯಾವ ರೀತಿಯಾಗಿ ಜನ ಸ್ವೀಕರಿಸ್ತಾ ಇದ್ದಾರೆ? ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ನಾವು ತಿಳಿಸ್ತೀವಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೀವು ನೋಡಿ. ಎಸ್, ಸರಿಯಾಗಿ ಮೂರು ವರ್ಷಗಳ ಹಿಂದೆ ತೆರೆ ಕಂಡಿದ್ದಂತಹ ಕಾಂತಾರ ಸಿನಿಮಾ ದೇಶಾದ್ಯಂತ ಮಾಡಿದಂತಹ ಮೋಡಿ ಸಾಮಾನ್ಯದಾಗಿರಲಿಲ್ಲ. ಬಾಕ್ಸ್ ಆಫೀಸನ್ನೇ ಉಡಾಯಿಸಿ ಪ್ರಚಂಡ ಗೆಲುವನ್ನು ತನ್ನದಾಗಿಸಿಕೊಂಡಿತ್ತು ಕಾಂತಾರ ಸಿನಿಮಾ. ಅವತ್ತಿಗೆ ಅದರಲ್ಲಿ ಪಾರ್ಟ್ ಟೂ ಮಾಡುವಂತಹ ಬಗ್ಗೆ ಯಾವುದೇ ರೀತಿಯಿಂದನೂ ಕೂಡ ಅವ್ರಿಗೂ ಕೂಡ ಮಾತಿರಲಿಲ್ಲ. ಆದರೆ ಕೆಲ ದಿನಗಳಲ್ಲಿ ಕಾಂತಾರ ಸಿನಿಮಾದ ಒಂದು ಪ್ರೀಕ್ವೆಲ್ ಮಾಡ್ತೀವಿ, ಕ್ರಿಸ್ತಶಕ ಈ ನಾನ್ನೂರಿಂದ ಐನೂರ ಕಾಲಘಟ್ಟದ ಒಂದು ಕಥೆಯನ್ನು ಹೇಳ್ತೀವಿ ಅಂತ ಹೇಳಿ Rishabh Shetty ಅವರು ಹೇಳಿದಾಗ ನಿಜಕ್ಕೂ ಕೂಡ ಏನು ಮಾಡಬಹುದು ಅನ್ನುವಂತಹ ಒಂದು ಕುತೂಹಲ ಎಲ್ಲರಿಗೂ ಕೂಡ ಇತ್ತು. ಇದೀಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. Yes, Kantara chapter one cinema shooting complete ಆಗಿ ಇವತ್ತು ಅದ್ಧೂರಿಯಾಗಿ ತೆರೆ ಮೇಲೆ ಬಂದಿದೆ. ಕಾಂತಾರ ಸಿನಿಮಾದಲ್ಲಿ ಕರಾವಳಿಯ ಸೊಗಡು, ದೈವಗಳ ಬಗ್ಗೆ ಹೇಳ್ತಾನೆ ಅಲ್ಲಿನ ಬದುಕನ್ನು ಕಟ್ಟಿಕೊಂಡಂತಹ ಪರಿ ಸಿನಿಪ್ರಿಯರನ್ನ ಸೆಳೆದಿತ್ತು. ಮತ್ತೆ ಈ ಅದು ಈಗಿನ ಕಾಲಘಟ್ಟದ ಒಂದು ಕಥೆಯಾಗಿತ್ತು. ಆದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಒಂದು ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದಿನ ಕಥೆಯನ್ನ ಹೇಳಿದ್ದಾರೆ Rishabh Shetty ಅವರು. ಕ್ರಿಸ್ತಶಕ ನಾಲ್ಕರಿಂದ ಐದನೇ ಶತಮಾನದ ಈ ಕದಂಬರ ಆಳ್ವಿಕೆಯ ಸಮಯವನ್ನು ಹಿನ್ನೆಲೆಯಾಗಿಸಿಕೊಂಡು ಒಂದು ಮಾಯಾವಿ ಲೋಕವನ್ನ ಸೃಷ್ಟಿ ಮಾಡಿದ್ದಾರೆ Rishabh Shetty ಅವರು. ಇದನ್ನ ವೀಕ್ಷಕರ ಮುಂದೆ ತಂದಿಟ್ಟಿದ್ದು, ವೀಕ್ಷಕರು ಅದನ್ನ ಒಂದು ಕಣ್ಣಿಗೆ ಕಟ್ಟಿದಂತಹ ರೀತಿಯಲ್ಲಿ ಅವರ ಮುಂದೆ ತಗೊಬರೋದ್ರಲ್ಲಿ Rishabh Shetty ಅವರು ಯಶಸ್ವಿಯಾಗಿದ್ದಾರೆ. ಹಾಗಾದ್ರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಕತೆ ಏನು, ಯಾಕೆ ಜನ ಮೆಚ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಈ ಬಾಂಗ್ರಾ ರಾಜ ಮನೆತನದ ಮತ್ತೆ ಈಶ್ವರ ಹೂದೋಟದ ಜನರ ನಡುವಿನ ಯುದ್ಧವನ್ನೇ ಪ್ರಧಾನವಾಗಿಸಿಕೊಂಡು ಮಾಡಿರುವಂತಹ ಕಥೆಯೇ ಕಾಂತಾರ ಚಾಪ್ಟರ್ ಒನ್ ಚಿತ್ರದ ಕಥಾಹಂದರ. ಈಶ್ವರ ಹೂದೋಟದ ಮುಂಚೂಣಿಯ ಯುವ ನಾಯಕ ಬೇರ್ಮೆಯಾಗಿ ನಟ Rishabh Shetty ಅವರು ಕಾಣಿಸ್ಕೊಂಡಿದ್ರೆ, ಬಾಂಗ್ರಾ ರಾಜ ಮನೆತನದ ಅರಸನಾಗಿ ಜಯರಾಮ್ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗೆ ಗುಲ್ಶನ್ ದೇವಯ್ಯ ಅವರು ಕುಲಶೇಖರ ಹಾಗೆ ಕಾಣಿಸ್ಕೊಂಡಿದ್ದಾರೆ. ಇವರ ನಡುವಿನ ಒಂದು ಸಮರದಲ್ಲಿ ದೈವದ ಪಾತ್ರ ಏನು, ದೈವಕ್ಕೂ ಹೂದೋಟಕ್ಕೂ ಯಾವ ನಂಟು ಅನ್ನೋದನ್ನ ತೆರೆ ಮೇಲೆ ಅದ್ಭುತವಾಗಿ ಮೇಕಿಂಗ್ನೊಂದಿಗೆ ಹೇಳಿದ್ದಾರೆ ನಿರ್ದೇಶಕ Rishabh Shetty. ಮತ್ತೊಮ್ಮೆ Rishabh Shetty ಅವರು ಒನ್ ಮ್ಯಾನ್ ಶೋ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಎಸ್, ಕಾಂತಾರ ಚಿತ್ರದ ನಟನೆಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಂತಹ ನಟ Rishabh Shetty ಈ ಬಾರಿಯೂ ಕೂಡ ತಮ್ಮ ನಟನಾ ವಿಶ್ವರೂಪವನ್ನ ತೆರೆದಿಟ್ಟಿದ್ದಾರೆ. ನಟನೆ ಜೊತೆಗೆ ಈ ಸಲ ಆಕ್ಷನ್ ಸೀನ್ಗಳಲ್ಲೂ ಕೂಡ ಭಯಂಕರವಾಗಿ ಮಿಂಚಿದ್ದಾರೆ Rishabh Shetty ಅವರು. ಎಂದಿನಂತೆ ಕ್ಲೈಮ್ಯಾಕ್ಸ್ನಲ್ಲಿ ಬೆರಗು ಮೂಡಿಸುವಂತಹ ಒಂದು ನಟನೆಯೊಂದಿಗೆ ಫುಲ್ ಮಾರ್ಕ್ಸ್ನ ಪಡಿತಾ ಇದ್ದಾರೆ. ಈ ಚಿತ್ರದಲ್ಲೂ ಕೂಡ ಕ್ಲೈಮ್ಯಾಕ್ಸ್ ಸೀನಲ್ಲಿ ಸಖತ್ತಾಗಿ Rishabh Shetty ಅವರು ಆಕ್ಟಿಂಗ್ನ ಮಾಡಿದ್ದಾರೆ. ಜೊತೆಗೆ ಈ ಕನಕವತಿ ಪಾತ್ರದಲ್ಲಿ ರುಕ್ಮಿಣಿ ವಸಂತ್ ಅವರು ಸದ್ ವೀಕ್ಷಕರನ್ನು ಅಚ್ಚರಿಗೆ ನೂಕೋದಂತೂ ಖಂಡಿತವಾಗ್ಲೂ ಸತ್ಯ. ಈವರೆಗೂ ಕೂಡ ಮಾಡಿರುವ ಪಾತ್ರಗಳೇ ಒಂದು ತೂಕ ಆದರೆ ಕನಕವತಿ ಪಾತ್ರದಲ್ಲಿನ ರುಕ್ಮಿಣಿ ನಟನೆಯ ಮತ್ತೊಂದು ತೂಕ ಇದೆ ಅಂತಲೇ ಹೇಳ್ಬೋದು. ಇನ್ನು ಕುಲಶೇಖರ ಪಾತ್ರದಲ್ಲಿ ನಟಿಸಿರುವಂತಹ ಗುಲ್ಶನ್ ದೇವಯ್ಯ ಅವರಿಂದ ಇನ್ನಷ್ಟು ನಿರೀಕ್ಷೆ ಇತ್ತು, ಬಟ್ ಓಕೆ. ಇನ್ನು ಜಯರಾಮ್ ಅವರದ್ದು ಕೂಡ ತೂಕದ ನಟನೆ ಓಕೆ. ಉಳಿದಂತೆ ಈ ಪ್ರಕಾಶ್ ತುಮಿನಾಡು ಅವರು, ರಾಕೇಶ್ ಪೂಜಾರಿ ಅವರು, ನವೀನ್ ಪಡೀಲ್ ಮುಂತಾದರು ಮುಂತಾದವರು ನಗಿಸೋದಕ್ಕೆ ಸು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಈ ಅಂಜನೀಶ್ ವಿಚಾರದಲ್ಲಿ ಸ್ವಲ್ಪ ಖುಷಿ, ಸ್ವಲ್ಪ ಬೇಸರ ಇದೆ. ಯಾಕಂದರೆ ಸಿನಿಮಾದ ಜೀವಾಳನೇ ಸಂಗೀತ. ಸೊ ಕಾಂತಾರ ಸಿನಿಮಾದ ಸಂಗೀತಕ್ಕಾಗಿ ಅಂಜನೀಶ್ ಲೋಕ ಲೋಕನಾಥ್ ಅವರು ಭಾರಿ ಮೆಚ್ಚುಗೆಯನ್ನು ಪಡ್ಕೊಂಡಿದ್ರು. ಹಾಗಾಗಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲೂ ಕೂಡ ಅವರ ಸಂಗೀತ ಸಂಯೋಜನೆ ಹಾಡುಗಳ ಮೇಲೆ ಭಾರಿ ನಿರೀಕ್ಷೆಯೇನೋ ಇತ್ತು. ಆದರೆ ಈ ಸಲ ಇನ್ನೂ ಬೇರೆಯದ್ದೇ ವಿಶೇಷವಾದದ್ದು ಸಿಗಲಿದೆ ಅನ್ನುವಂತಹ ಕಾತರ ಇತ್ತು. ಆದರೆ ಕಾಂತಾರ ಚಿತ್ರದ ಕರ್ಮ ಸಾಂಗ್ ಟ್ಯೂನನ್ನೇ ಬೇರೆ ಲಿರಿಕ್ಸ್ ಬಳಕೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ವರಾಹ ರೂಪಂ ಸಾಂಗ್ ಕೂಡ ಇಲ್ಲಿ ಪುನರ್ಬಳಕೆಯನ್ನು ಮಾಡಿಕೊಳ್ಳಲಾಗಿದೆ. ಅದು ಒಂಚೂರು ನಿರಾಸೆಯನ್ನು ಮೂಡಿಸುತ್ತೆ ನಿಜ. ಆದರೆ ಇದರ ಜೊತೆಗೆ ಇನ್ನೆರಡು ಹಾಡುಗಳಿದ್ರು ಕೂಡ ಅಷ್ಟೇನು ಅದು ಗಮನವನ್ನು ಸೆಳೆದಿಲ್ಲ. ಆದರೆ ಹಿನ್ನೆಲೆ ಸಂಗೀತದಲ್ಲಿ ಈ ಬಾರಿ ಮತ್ತೆ ಮ್ಯಾಜಿಕ್ ಮುಂದುವರಿಸಿದ್ದಾರೆ ಅಂಜನೀಶ್ ಅವರು. ಇನ್ನು ಮೇಕಿಂಗಿಗೆ ಸಖತ್ತಾಗೇ ಒಳ್ಳೆ ಒಪಿನಿಯನ್ ಸಿಕ್ಕಿದೆ. ಯಾಕಂದರೆ ಕಾಂತಾರ ಸಿನಿಮಾದಲ್ಲಿ ಸಿಂಪಲ್ ಮೇಕಿಂಗ್ನಿಂದ ಕೂಡಿತ್ತು, ಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖರ್ಚು ಮಾಡಲಾಗಿತ್ತು. ಆದರೆ ಈ ಕಾಂತಾರ ಪ್ರೀಕ್ವೆಲ್ನಲ್ಲಿ ಅದ್ಧೂರಿ ಮೇಕಿಂಗ್ ಮೇಲೆ ಹೆಚ್ಚಿನ ಒಂದು ಗಮನವನ್ನು ಕೊಡಲಾಗಿದೆ. ಒಂದಿಡೀ ಊರನ್ನೇ ಸೃಷ್ಟಿ ಮಾಡಲಾಗಿದೆ ಪಿಕ್ಚರಲ್ಲಿ. ಗೊತ್ತಿದೆ ಎಲ್ಲರಿಗೂ ಕೂಡ, ಕುಂದಾಪುರದಲ್ಲಿ ಸೆಟ್ಟನ್ನು ಹಾಕಲಾಗಿತ್ತು, ಸಿನಿಮಾಗೋಸ್ಕರ ಅಂತಲೇ ಸೆಟ್ಟನ್ನು ಹಾಕ್ಸಿದ್ರು Rishabh Shetty ಅವರು. ಸೊ ದೇವಸ್ಥಾನ, ಅರಮನೆ, ದರ್ಬಾರ್ನ ಸೆಟ್ಗಳು ಗಮನ ಸೆಳೆದ್ರೆ ಈಶ್ವರ ಹೂದೋಟ ಅನ್ನುವಂತಹ ಒಂದು ಕಾಡಿನೊಳಗಿನ ಜಗತ್ತು ಮತ್ತೊಂದು ಮಾಯೆಯನ್ನೇ ಸೃಷ್ಟಿ ಮಾಡುತ್ತೆ. ಇನ್ನು ಸಿನಿಮಾದ ಅದ್ಧೂರಿತನದ ಮೆರುಗನ್ನು ಇನ್ನಷ್ಟು ಹೆಚ್ಚಿಸುವುದು V F X. Kantara chapter one ಚಿತ್ರಕ್ಕಾಗಿ ವಿ ಎಫ್ ಎಕ್ಸ್ ತಂಡ ಬಹಳ ಅಚ್ಚುಕಟ್ಟಾದಂತಹ ಕೆಲಸವನ್ನು ಕೂಡ ಮಾಡಿದೆ. ಹುಲಿ, ಕಾಡು ಪಾಪ, ಕೆಲ ಕಾಡಿನ ದೃಶ್ಯಗಳು ಸೇರಿದಂತೆ ಎಲ್ಲವನ್ನೂ ಕೂಡ ಬಹಳ ಅಮೋಘವಾಗಿ ಕ್ರಿಯೇಟ್ನ ಮಾಡಿದ್ದಾರೆ. ಇನ್ನು ಎಲ್ಲಿಯೂ ಇದು ವಿ ಎಫ್ ಎಕ್ಸ್ ಅಂತ ಅನ್ಸೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಅದು ವಿ ಎಫ್ ಎಕ್ಸ್ ಅನ್ನೋ ಒಂದು ಟೀಮ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡಿದೆ. ಇನ್ನು ರಿಷಬ್ಗೆ ದೊಡ್ಡ ಬಲವಾಗಿ ನಿಂತವರು ಅಂತಂದರೆ ಅದು ಛಾಯಾಗ್ರಾಹಕ ಅರವಿಂದ್ ಕಶ್ಯಪ್ ಅವರು, ಕಲಾ ನಿರ್ದೇಶಕ ಧರಣಿ ಹಾಗೂ ಪ್ರೊಡಕ್ಷನ್ ಡಿಸೈನರ್ ವಿನೇಶ್ ಬಗ್ಲನ್. ಅರವಿಂದ್ ಕಶ್ಯಪ್ ಅವರ ಕ್ಯಾಮ್ರಾ ಕಣ್ಣಲ್ಲಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಸಖತ್ತಾಗಿ ಸೆರೆಯಾಗಿದೆ. ಕತ್ತಲು ಬೆಳಕಿನ ಆಟದಲ್ಲಿ ಅರವಿಂದ್ ಕಶ್ಯಪ್ ಅವರು ಗೆದ್ದಿದ್ದಾರೆ. ಜೊತೆಗೆ ಕಲಾ ನಿರ್ದೇಶನ ಇಡೀ ಸಿನಿಮಾವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ. ಊರಿನೊಳಗೆ ರಥ ಬರುವಂತಹ ರಥ ಹರಿದು ಬರುವಂತಹ ಒಂದು ದೃಶ್ಯ, ಕುದುರೆಯೊಂದು ಮದವೇರಿ ಬೀದಿಯಲ್ಲಿ ಓಡುವಂತಹ ಒಂದು ದೃಶ್ಯ, ಬ್ರಹ್ಮ ಕಳಶದ ದೃಶ್ಯಗಳು ಮೇಕಿಂಗ್ ಟಾಪ್ ಕ್ವಾಲಿಟಿಯಿಂದ ಕೂಡಿದೆ. ಇನ್ನು ಎಷ್ಟೇ ಬೇಡ ಅಂದರೂ ಕೂಡ ಆಡಿಯನ್ಸ್ ಕಾಂತಾರ ಸಿನಿಮಾದೊಂದಿಗೆ ಕಾಂತಾರ ಚಾಪ್ಟರ್ ಒನ್ ಹೋಲಿಕೆ ಮಾಡೋದು ಸಹಜನೇ. ಅದರಲ್ಲೂ ಕ್ಲೈಮ್ಯಾಕ್ಸ್ನಲ್ಲಿ ಹೀರೋ ಶಿವನ ಮೇಲೆ ದೈವ ಆವಾಹನೆ ಆಗುವಂತಹ ದೃಶ್ಯಗಳು ಇಡೀ ಚಿತ್ರದ ತೂಕವನ್ನು ಹೆಚ್ಚಿಸುತ್ತೆ. ಸೊ ಅಲ್ಲಿ ಕೊನೆಯಲ್ಲಿ ಬಂದಂತಹ ದೃಶ್ಯಗಳು ಇಲ್ಲಿ ಬಹುತೇಕ ಕಡೆ ಬರ್ತದೆ. ಬಟ್ ಫಸ್ಟ್ ಹಾಫ್ನಲ್ಲಿ ಸಿನಿಮಾದ ಕಥಾ ವಿಸ್ತರಣೆ ಪಾತ್ರ ಪರಿಚಯಗಳಿಂದನೇ ಇರುತ್ತೆ.
ಅದಾದ ನಂತರ ಒಂದು ಆ್ಯಕ್ಷನ್ ಸೀನ್ ಮೂಲಕ ಮುಗಿಯುತ್ತೆ. ಸೊ ಇಂಟರ್ವಲ್ಗೂ ಇಂಟರ್ವಲ್ಗೂ ಮುನ್ನ ಬರುವಂತಹ ಆ ಸೀನ್ ಬಹಳಷ್ಟು ರೋಮಾಂಚನಕಾರಿಯಾಗಿದೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಆ್ಯಕ್ಷನ್ಗೆ ಒಂದು ಜಾಸ್ತಿ ಮಹತ್ವವನ್ನೇ ಕೊಡಲಾಗಿದೆ ಅಂತಲೇ ಹೇಳ್ಬೋದು. ಅದರ ಅಬ್ಬರ ಜೋರಾಗೇನೆ ಇದೆ. ಯುದ್ಧದ ಸೀನ್ಗಳಲ್ಲಿ ಬಾಹುಬಲ ಪ್ರದರ್ಶನವನ್ನ ಮಾಡಲಾಗಿದೆ. ಸೊ ಉಳಿದಂತೆ ಕರಾವಳಿಯ ಬಹುತೇಕ ದೈವಗಳ ಪರಿಚಯ ಇದೆ. ಕೊನೆಗೆ ಕ್ಲೈಮ್ಯಾಕ್ಸ್ನಲ್ಲಿ ಮತ್ತೊಂದು ರಣಭಯಂಕರ ಆ್ಯಕ್ಷನ್ ಸೀನನ್ನು ಸಂಯೋಜಿಸಿದ್ದಾರೆ Rishabh Shetty ಅವರು. ಜೊತೆಗೆ ಕೆಲವೊಂದು ಟ್ವಿಸ್ಟ್ಗಳು ಕೂಡ ಇದೆ. ಆದರೆ ಮೇಕಿಂಗ್ ಮೇಲೆ ನೀಡಿದಷ್ಟೇ ಗಮನವನ್ನು ಚಿತ್ರಕಥೆ ಮೇಲೂ ನೀಡಿದರೆ ಇನ್ನು ಸ್ವಲ್ಪ ಓಕೆ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ. ಅದ್ಧೂರಿತನದಲ್ಲಿ ಮೇಳೈಸುವ ಈ ಪ್ರೀಕ್ವೆಲ್ ಅಂದಿನ ಕಾಂತಾರದಂತೆ ಇನ್ನಷ್ಟು ಭಾವನಾತ್ಮಕವಾಗಿ ಸೆಳೆಯುವಂತಹ ಸಾಧ್ಯತೆ ಕೂಡ ಇತ್ತು. ಸೊ ಈಗ ಪ್ರೇಕ್ಷಕ ಪ್ರಭು ಹೇಳ್ತಾ ಇರೋದೇನೆಂದರೆ ಕಾಂತಾರಗಿಂತ ಕಾಂತಾರ ಪ್ರಿಕ್ವೆಲ್ ಒನ್ ಓಕೆ ಅಂತ ಹೇಳ್ತಿದ್ದಾರೆ. ಒಂದು ದೈವದ ದರ್ಶನ ಇರ್ಬೋದು, ಆ ದೈವದ ಬಗ್ಗೆ ಹೇಳೋದ್ರೇನಿರ್ಬೋದು, ಅದನ್ನು Rishabh Shetty ಅವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗಲೇ ಹೋಗಿ ಥಿಯೇಟರ್ಗೆ ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹೋಗಿ ಕಾಂತಾರ ಚಾಪ್ಟರ್ ಒನ್ನ ಥಿಯೇಟರ್ನಲ್ಲೇ ನೋಡಿ. ಇದಕ್ಕೆ ನೀವೇನು ಎಷ್ಟು ಮಾರ್ಕ್ಸ್ ಕೊಡ್ತೀರಾ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನೀವಿನ್ನೂ ನಮ್ಮ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.